ಈಗ ತೀ ಹೆದ್ರಿಕಿಲ್ಲ. ಹಾ
ಹಾಯ್, ಒಂದು ಬಾಲಿವುಡ್ ಮೂವಿ ಒಂದು ಲೈಕ್ ಕೊಡಿ.
ಆಯ್ತು, ಲೈಕ್ ಕೊಡುವ. ಡ್ಯಾನ್ಸ್ ಫುಲ್ ಡ್ಯಾನ್ಸ್ ಆಗ್ತಿತ್ತು.
ಹಾಯ್ ಎಲ್ಲ ಹೆಂಗಿದ್ರಿ? ಹುಷಾರಿದ್ರಿಯಾ? Welcome back to my YouTube channel. ನಾನು ಮತ್ತು ಅಂಶು ಇವತ್ತು ಮಲ್ಪಿ ಬೀಚಿಗೆ ಬಂದಿತ್ತ. ಮಲ್ಪಿ ಬೀಚಿಗೆ ಜನ ಹೆಚ್ಚಿಲ್ಲ, ಸ್ವಲ್ಪ ಜನ ಇದ್ರ. ಆದ್ರ ಹಾಪಕ್ಕೆಡಿಯ ಫುಲ್ ಬಿಸಿಲಿತ್ತು, ನಡ್ಕೊಂಡು ಹಾಪಕ್ಕೆಡಿ ಅಷ್ಟು ಬಿಸಿಲಿತ್ತು. ಅಂಶು, ಆ ಸುಮಾರು ದಿನದಿಂದ ಬೀಚ್ ಐಕ್ ಬೀಚ್ ಐಕ್ ಅಂತಿದ್ಯಲ್ಲ, ಬೀಚಿಗೆ ಕರ್ಕ ಬಂದಿದ್ದಿ ಇವತ್ತು ನಿನ್ಗೆ ಆಟ ಆಡೋಕೆ.
ಆ ಆ ಆ
ಆ ಇವತ್ತು ಎಷ್ಟೊತ್ತು ಬೇಕಾದ್ರೂ ಆಟ ಆಡಕ್ಕ.
ಹಾ
ನೀ ಎಂತ ಬೀಚಿಗೆ ಆಟ ಆಡೋಕ್ ಬಂದಿ ಈಗ?
ಮೊಳೆ ಚಿಪ್ಪಿ ಹೆಕ್ಕೋ ಬಂದಮ್ಮ.
ಮೊಳೆ ಚಿಪ್ಪಿ ಅಂತಕ್ಕೆ?
ಮೊಳೆ ಚಿಪ್ಪಿಯ ಮನೆ ತಕ ಸಾರು ಮಾಡಿ ತಿನ್ಬೋದು.
ಹಾ, ಮೊಳೆ ಚಿಪ್ಪೆ ಸಾರು ಮಾತ್ರ ಮರತಿ.
ಹ್ಮ್
ಬಾರಿ ಕಂಬ ಅಂಶಿತನ್ ಬಾರಿ.
ಅಂಶಿತ.
ಹಾ, ಚಂದ ಮಾಡಿ ಬರಿ. ಬರೋ ಬತ್ತ ನಿನ್ನ ಹೆಸ್ರ?
ಹ್ಮ್ ಹ್ಮ್
ಹಾ ಬರಿ, ಚಂದ ಆಯ್ತಲ್ಲ ಹೆಸ್ರು. ಯಾರ ಹೆಸರಿದ?
ನಾನು
ನಿನ್ನ ಹೆಸರು ಹೌದಾ? ಹಾ, ಚಂದ ಮಾಡಿ ಬರ್ದಿದ್ಯಲ್ಲ. ಈಗ ಬೀಚಾಗ ಆಟ ಆಡು ಹೋಗ,
ಹಾ
ನಿಧಾನ ಆಟ ಆಡ, ಅಲ್ಲಿ ಎಲ್ಲ ಬತ್ತ.
ಹಾ
ಇವತ್ತ ಬೀಚಿಗೆ ಮಸ್ತ್ ನೀರ್ ಬಂದಿತ್ತ. ನಾವು ಹೊಸಲಿ ಬಪ್ಪತ್ತಿಗೆಲ್ಲ ನೀರ್ ಇರ್ಲ ಇದ್ದಿತ್ತು ಮೇಲವರಿಗೆ. ಈಗ ಕಲ್ಲವರಿಗೆ ನೀರ್ ಬಂದಿತ್ತು, ಅಲ್ಲಿ ಎಲ್ಲ ಜಾಸ್ತಿ ಬರ್ತಿತ್ತು ಮಳಿ ಎಲ್ಲ, ಅದಕ್ಕೇನೋ ಮೋಸ್ಟ್ಲಿ. ಆ ಓಲ ಬಲಿ ಎಲ್ಲ ಹಾಕಿ ಮೀನ್ ಹಿಡಿತಿದ್ರಪ್ಪ, ತುಂಬಾ ಜನ ಇದ್ರ, ಮೀನೆಲ್ಲ ಹಿಡಿತಿದ್ರ.
ಅಮ್ಮ ಅಮ್ಮ
ಪಾಪ ಅಲ್ಲಿಗೆ ಅಲೆಗಳ ಸದ್ದು, ಹಕ್ಕಿಗಳ ಹಾರಾಟ, ಮೀನಿನ ಓಡಾಟ, ಮಸ್ತ್ ಜನ ಮೀನ್ ಹಿಡಿತಿದ್ರ, ಬಲಿ ಹಾಕಿರ. ಅಲ್ಲಿ ಬತ್ತು ಕಣ, ಅಲ್ಲಿ ಹತ್ರ ಹೋಗ, ಆಟ ಆಡು ಹೋಗ್.
ಅಲ್ಲಿ ಬಾ ಅಂದೆ.
ಆ
ಅಲ್ಲಿ ಬಾ ಅಂದೆ.
ಅಲ್ಲಿಗೆ ಬಾಯಿ ಅಂತೀಯ?
ಅಲ್ಲಿ ಬಾ ಅಂದೆ.
ಅಲ್ಲಿ ಬಾ ಅಂದದ್ದ? ನಂಗೆ ಕೇಳಲ್ಲ ಮರ ಸಿಕ್ಕಿಲ್ಲ. ಇಲ್ಲೆಲ್ಲ ಮಸ್ತ್ ಮೊಳ್ಳಿ ಚಿಪ್ಪಿ ಇತ್ತು ಈಗ, ಸ್ವಲ್ಪ ಇಲ್ಲ.
ಹ್ಮ್. ಶಂಕೆ ಇತ್ತಮ್ಮ.
ಎಲ್ಲಿತ್ತು ಶಂಕ? ಶಂಕ ಅಲ್ದೆ ಅದು ಮೊಳ್ಳಿ ಚಿಪ್ಪಿ ಇಲ್ಲ ಅಂತ ಇತ್ತು ಕಣ್.
ಹ್ಮ್.
ಇಲ್ಲಿ ಹೆಕ್ಕ ಈಗ ಚಂದ ಇತ್ತು ಕಣ್. ತಕೊಂಡ್ಯಾ? ನಂಗೂ ಅಂಶುಗೆ ಈ ಮೊಳ್ಳಿ ಚಿಪ್ಪಿ ಹೆಕ್ಕುದಂದ್ರ ಒಂದು ಚಟ. ಮೊಳ್ಳಿ ಎಲ್ಲಿತ್ತಣ್ಣ, ಸಿಕ್ಕುದಿಲ್ಲಲ್ಲ.
ಹೌದೇ.
ಇಲ್ಲಲ್ಲ ಇತ್ತು ಕಣ್, ಹೆಕ್ಕ ಸಣ್ಣ ಸಣ್ಣದ ಚಂದ ಕಲರ್ ಇತ್ತು. ಪೇಂಟಿಂಗ್ ಮಾಡುವ ಮನೆ ತಕೊಂಡ್ ಹೋಯ್.
ಹಾ, ಪೇಂಟಿಂಗ್.
ಹಾ,
ಪೇಂಟಿಂಗ್ ಹೋದ ಈಗ ಪೇಂಟಿಂಗ್ ಆಯ್ತು. ಪೇಂಟಿಂಗ್ ಆಯ್ತು. ಒಂದ್ ಶಂಕೆ ನಾ ಹೆಕ್ತಿದ್ದೆ, ಜಸ್ಟ್ ಮಿಸ್.
ಜಸ್ಟ್ ಮಿಸ್ ಅಲ್ದೆ. ಅಂಶು ಕಳ್ಳಿ ಕಂಡೆ ಎಂತ ಹಿಡ್ಕೊಂಡಿದೆ ಕೈಯಾಗೆ?
ಬೇರೆ.
ತೋರ್ಸ. ಡೈರಿ ಮಿಲ್ಕಾ? ಬಾ. ಸೀವಕ್ ಹತ್ರ ಇಲ್ಲೊಂದು ಪಾರ್ಕ್ ಇತ್ತಲ್ಲ, ಸಣ್ಣ ಪಾರ್ಕ, ಅಲ್ಲ ಹೋತಿತ್ತು ಈಗ ನಾನು ಮತ್ತು ಅಂಶು. ಅಂಶು ಇಲ್ಲಿದ್ದಾಳೆ, ಹೋತಿದ್ದಾಳೆ ನಡ್ಕಂಡ. ಅಂಶುಗೆ ಇಲ್ಲೊಂದು ದೋಣಿ ಇತ್ತಲ್ಲ, ಅದನ್ನ ಕಂಡ ಹೆದ್ರಿಕೆ ಅದು ಒಂದ್ಸರಿ ಸಣ್ಣಕ್ಕಿದ್ದಲ್ಲ. ಎಂತಕ್ಕಂತ ಹೇಳ್ರೆ, ಇಲ್ಲೆಲ್ಲ ದೋಣಿ ದೂಡ್ತಿದ್ದ ಮನುಷ್ಯರು ಕಂಡಂಗಿದ್ರಲ್ಲ, ಅವ್ರನ್ನ ಕಂಡ ನಿಜವಾದ ಮನುಷ್ಯ ಅಂತ ಹೇಳಿ ಹೆದ್ರಕಂಡ ಬಾಯೊಳಗೆ ಕೈ ಹಾಕದ್ ಅವಳು ಡ್ಯಾಡಿ, ಅಂಶು ಕೈ ಹಾಕದ. ಅಷ್ಟೊತ್ತಿಗೆ ಇವ್ರನ್ನ ಕಂಡು ನಿಜವಾದ ಮನುಷ್ಯ ಕೊಚ್ಚುತ್ತಂದೇಳಿ ಹೇಳಿ ಅಂಶು ಮರ್ಕದ್ದು ಒಂದ್ಸರಿ. ಅಂಶು ನಿಂಗೆ ನೆನ್ಪಿತ್ತ ನೀ ಮರ್ಕದ?
ಹಾ, ಅನ್ಸಿತ್ತು.
ಹೌದಾ? ಇವತ್ತು ಈ ಹೆದ್ರಿಕೆ ಇಲ್ಯಾ?
ಏ ಮನ್ಸ, ನಿಂಗೆಂತ ಮಾತ್ರ ಓದಿದ ಮನ್ಸ.
ಹಾ, ಏನ್ ಅವಾಜ್ ಹಾಕ್ತಿದ್ಯಲ್ಲ ಇವತ್ತು ಹೆದ್ರಿಕೆ ಇಲ್ಲ, ದೊಡ್ಡಳ ಇದೆಯಂದ?
ಹ್ಮ್. ಹ್ಮ್. ಹ್ಮ್.
ಹೌದಾ? ಹೆಂಗಿದ್ರು ಮನುಷ್ಯರು ಕಂಡಾಗಿತ್ತಲ್ಲ ಸೇಮ.
ಹ್ಮ್.
ಹ್ಮ್, ನಿಧಾನ ಹೋಗ, ಬೀಳ್ಬೇಡ. ಹಾಯ್ ಮಾಡ, ಬೀಳ್ಬೇಡ. ಆಚಿಂದ ಬತ್ತೀಯಾ? ಹಾ ಹಾ,
ಹ್ಮ್. ಆಚೆನ ಪಾಪು ಕಾಸಿಲ್ಲ ಅಮ್ಮ.
ಎಂತ ಕಾತಿಲ್ಲ,
ಜಾಸ್ತಿ ಕಾಲ.
ಜಾರ್ಕೊಂಡ್ ಬಾ.
ನೀನೆಲ್ಲಿದ್ದೆ?
ನಾನಿಲ್ಲ ಇದ್ದೆ,
ನಾ ಬೇರೆ ಹೋಗ್ತಿದ್ದೆ.
ಈಚಿಂದ ಬಾ, ನಿಧಾನ ಬಾ, ಜಾರ್ಕಂಡ. ಹೆದ್ರಿಕೆ ಅತ್ತ?
ಹಾ, ಕಾಲು ಸುಟ್ಟು.
ಕಾಲ್ ಸುಟ್ಟತ್ತ?
ಹೌದು.
ಅಂಶು, ಮಲ್ಪಿ ಬಂದು ಖುಷಿ ಆಯ್ತಾ? ಎಷ್ಟಪ್ಪ ಖುಷಿ ಆಯ್ತಾ?
ಖುಷಿ.
ಆ ಫುಲ್ ಖುಷಿ.
ಫುಲ್ ಖುಷಿ.
ನಗಿ ಕಣ್ ಮುಖದಾಗೆ. ಡೈರಿ ಮಿಲ್ಕ್ ತಿನ್ನ, ಫುಲ್ ಬಿಸಾಕ್ತೀಯ ಅದು ಜರಿ?
ಹಾ.
ನೀ ಫುಲ್ ತಿಂತೀಯ ಈಗ?
ತಿಂದೆ.
ತಿನ್ನೋದಾರು ಬಿಸಾಕ್ಬೇಡ.
ಸಣ್ಣದಿತ್ತು, ಸಣ್ಣದಿತ್ತು.
ಈಗ ಕೊಡು, ಓಪನ್ ಮಾಡಿ ಕೊಡ್ತೆ ಕೊಡ.
ಹಿಂಗೆ ತೆಗೀತು.
ಹ್ಞೂ
ತೆಗು ಬಂತು.
ನೀ ಅದು ಹ್ಯಾಂಗಲ್ಲ ಮಾಡಬಾರ್ದೆ.
ತೆಕ್ಕು.
ಅಷ್ಟು ಸ್ವಲ್ಪ ಫಸ್ಟಿಂದ ಇಲ್ಲಿಂದ ತಿನ್ನು. ಇದು ಮೆಲ್ಟ್ ಆಯ್ತಲ್ಲ,
ನೈಟ್ ಆ ಮಣ್ಣಿಂದ ಕೊಡ್ಸೊಳಗೆ ಎತ್ತಾನೆ ಇದೆ.
ಲೈಕ್ ಇತ್ತೀಯ ತಿನ್ನ. ನಂದಲ್ಲ ವಿಡಿಯೋ ಅಂಶು. ಆಮೆ ಮೇಲೆ ಕೂತ್ಕೊಂಡು ಅಂಶು ಡೈರಿ ಮಿಲ್ಕ್ ತಿಮ್ಮದ. ನಿದ್ರಿ ಬತ್ತಾ? ಆ್ಯಕ್ಷನ್ ಮಾಡ್ತೀಯಾ? ಯಕ್ಷಗಾನ ಹಂಗೆ ಕೊಣೋದಾ? ಎಂತ ಸಾಂಗ್ ಮಾರತಿ ಅದು? ಆ ಥರ ಕೊಣಿತಿದ್ಯಲ್ಲ. ಯಕ್ಷಗಾನದ ಹ್ಯಾಂಗೆ ನಿಂತೀರ ಹಂಗೆ ನಿಲ್ಲ. ಹಾಂ, ಹಾಗೆ ನಿಂತೀರ ಯಕ್ಷಗಂಧರ? ಹಾಂ, ಹೌದಾ? ಸರಿ ಬಾ, ಹಿಂಗೆ ಅಪ್ಪ ಬಾ. ಅಂಶು, ಮುಖ ಮೀನು ಹಿಡಿಕ್ ಹಿಡಿತಿದ್ರು ಕ ಬಲಿ ಹಾಕಿ.
ಹ್ಮ್.
ಮಸ್ತ್ ಜನ ಇದ್ರು ಅಕ್ಕ, ಮೀನು ಹಿಡಿತಿದ್ರು, ಬಲಿ ಎಳಿತಿದ್ರು. ಮೀನ್ ಇತ್ತೇನ ಬಲ ಮಸ್ತ್.
ಹ್ಮ್. ಹೌದಮ್ಮ, ಒಂದು ಮೀನು ಸಿಕ್ಕಿತ್ತು.
ಹಾ,
ಒಂದು ಮೀನು ಸಿಕ್ಕಿತ್ತು.
ಎಲ್ಲಿತ್ತು ಮೀನು?
ಹೌದು, ಸಿಕ್ಕಿತ್ತು.
ಸುಮಾರು ಜನ ಇದ್ರಲ್ಲ, ಎಳಿತಿದ್ರು ಕ.
ಹ್ಮ್. ಹಾಲಡೆ ಬರ್ತಿದ್ದಿತ್ತು.
ಮೆಣಸಿನ ಅಕ್ಕಿಯಾ?
ಹಾ.
ನಿಂಗೆ ಅದೇ ಹೇಳಿ ಕೊಟ್ಟದ ಅಜ್ಜಿ ಮೆಣಸಿನ ಅಕ್ಕಿ ಅಂತ ಹೇಳಿ.
ಹ್ಮ್.
ಹ್ಮ್ ಡ್ಯಾನ್ಸಾ?
ಹ್ಮ್.
ಬಲಿ ಎಲ್ಲ ಎಳಿತಿದ್ರು ಮಸ್ತ್. ಮೀನು ಬಂತೀಗ, ಮೀನು ಬಲಿ ಎಳ್ದ್ರಿ ಈಗ ಮೀನು ಕಾಂಬಕ್ ಹೋತ ಇತ್ತು ನಾವೆಲ್ಲ. ಇಲ್ಲೂ ಹಂಗೆ ಸುಮಾರು ಜನ ಎಲ್ಲ ಹೋತಿದ್ರು ಮೀನ್ ಕಾಂಬಕ್ಕೆ. ಎಂತೆಲ್ಲ ಮೀನ್ ಸಿಕ್ಕಿತ್ತು ಅನ್ ಕಾಂಬ, ಎಂತೆಲ್ಲ ಇತ್ತು ಕಾಂಬ. ದೊಡ್ಡ ಏಡಿತ್ತು ಒಂದು, ಓಲ್ ಮುಂದಿತ್ತು ಏಡಿ.
ಹೌದಾ?
ಈ ಮೀನ ಮುಟ್ಟುಕಾಗಂಬ್ರ, ಬಾಲ ಒಂದ್ ಹಿಡ್ಕಂಡ್ರೆ ಅಡ್ಡಿಲ್ಲಂಬ್ರ. ಅವ್ರು ತೆಗ್ದು ಕಲ್ಲು ಹತ್ರ ಬಿಸಾಕಿರ. ಎಂತಕಂದ್ ಹೇಳ್ರಿ, ಇದು ವಿಷದ ಮೀನಂಬ್ರ. ಹಿಡ್ಕಂಡ್ರೆ ಸೀದಾ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೊಯ್ಕಂಬ್ರ. ಈ ಮೀನ ಹೆಸರು ಯಾರಿಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂಶು, ಈ ಪ್ಲೇಸ್ ನೆನ್ಪಿತ್ತ ನಿಂಗೆ?
ಹಾ, ನೆನ್ಪು.
ನೀ ನೀ ಸಣ್ಣಕ್ಕಿದ್ದಲ್ಲ, ಗಾಳಿ ಪೆನ್ ಹಿಡ್ಕಂಡ ನನ್ನ ಚಪ್ಪಲ್ ಹಾಯ್ಕಂಡ ಡ್ಯಾನ್ಸ್ ಮಾಡೋದು.
ಹ್ಮ್. ಹ್ಮ್. ಹ್ಮ್.
ನಾವು ಮಲ್ಪಿ ಸೀವಕ್ಕೆ ಬಂದಲ್ಲ, ಇಲ್ಲ ಡಾನ್ಸ್ ಆತಿತ್ತು. ಮೂರು ಜನ ಕ್ಯಾಮ್ರಾ ಎಲ್ಲ ಹಿಡ್ಕೊಂಡಿರ. ಹಾಯ್.
ಬರ್ಪನಾ? ಹಾಯ್.
ಒಂದು ಬಾಲಿವುಡ್ ಮೂವಿ ಒಂದು ಲೈಕ್ ಕೊಡಿ.
ಹಾ ಆಯ್ತು, ಲೈಕ್ ಕೊಡುವ. ಹ್ಮ್ ಡ್ಯಾನ್ಸ್ ಫುಲ್ ಡ್ಯಾನ್ಸ್ ಆತಿತ್ತು. ನಾವು ಬಂದದ್ದ ಟೈಮಿಂಗ್ಸ್ ಸರಿ ಆಯ್ತು. ಅಲ್ಲ ಶೂಟಿಂಗ್ ಮಾಡೋ ಬಂದಿರ, ಡ್ಯಾನ್ಸ್ ಎಲ್ಲ ಆತಿತ್ತು. ಒಂದೆರಡು ಕ್ಲಿಪ್ಪಿಂಗ್ ತಕೊಂಡೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೆ. ಮತ್ತೆ ನಾಳಿನ ವಿಡಿಯೋಲಿ ಸಿಗುವ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಾಟಾ, ಬಾಯ್.